ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ ಬಿಕಾಂ ಬಿಎಸ್ಸಿ ಬಿಬಿಎ ಕೋರ್ಸ್ಗಳು ಲಭ್ಯವಿದೆ ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನಿತ್ವ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ ನೂತನ ಕಾಲೇಜು ಕಟ್ಟಡ ನುರಿತ ಪ್ರಾಧ್ಯಾಪಕರಿಂದ ಬೋಧನೆ ಸುಸಜ್ಜಿತ ಕಾಲೇಜು ಕೊಠಡಿಗಳು ಕಂಪ್ಯೂಟರ್ ಮತ್ತು ಸೈನ್ಸ್ ಲ್ಯಾಬ್ ಮೀಟ್ ಸಿಇಟಿ ಬ್ಯಾಂಕ್ ಎಕ್ಸಾಮ್ ಕೋಚಿಂಗ್ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ ಅಲಂಕರಿಸಿರುವ ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ವಾ ಮುಖ್ಯಮಂತ್ರಿಗಳ ಸ್ಥಾನವನ್ನ ಅಲಂಕರಿಸಿ ಬಂದವರು ಮತ್ತೆ ಅವ್ರ ತಂದೆಯವರು ದೇಶದ ಪ್ರಧಾನಿ ಆಗೋ ಕೆಲಸ ಮಾಡಿದ್ದಾರೆ ಹೆಣ್ಮಕ್ಳು ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂತ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂತ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀವಿ ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು ಬಹಳ ಸ್ವಾಭಿಮಾನದಲ್ಲಿ ಬದುಕುವಂತ ಹೆಣ್ಮಕ್ಳು ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದೇ ಆದ ಒಂದು ರೀತಿ ನೀತಿ ಜವಾಬ್ದಾರಿ ನಮ್ಮ ಮೈಗೂಡಿಸ್ಕೊಂಡಿರ್ತಾರೆ ಅದರಲ್ಲಿ ಹೆಣ್ಮಕ್ಳ ಬಗ್ಗೆ ನಾವು ಯಾರೇ ಮಾತಾಡಿದ್ರು ಕೂಡ ಒಂದ್ಸತಿ ಎಲ್ಲ ಎರಡು ಸತಿ ಯೋಚನೆ ಮಾಡಬೇಕಾಗತ್ತೆ ಹಳ್ಳಿ ಗಾರ್ಡ್ನಲ್ಲಿರುವಂತಹ ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿ ಇರುತ್ತೆ ಏನ್ ಕಷ್ಟ ಸುಖಗಳಿರುತ್ತೆ ನಾವು ಆ ಕಷ್ಟ ಸುಖಗಳನ್ನ ಯಾವ ತರ ನೋಡ್ತಾ ಇದ್ದೀವಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂತಹ ಹೆಣ್ಮಕ್ಳನ್ನ ಬಹಳ ದೂರವಾಗಿ ನೋಡ್ತಾ ಇದೆ ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂತ ಒಂದು ದೂರದೃಷ್ಟಿ ಬಿಟ್ಟರೆ ಹೆಣ್ಮಕ್ಳು ಎಲ್ಲ ಹೋಗ್ತಾರೆ ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟಿದ್ದೀವಿ ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ಇನ್ನೆಲ್ಲೂ ಹೋಗ್ತಾ ಇದ್ದೀವಿ ಬಸ್ ಫ್ರೀ ಕೊಟ್ಟದಿವಿ ಹೆಣ್ಮಕ್ಳು ಯಾರೇ ಆಗಲಿ ಯಾವ ವಯಸ್ಸಿನೇ ಹೆಣ್ಮಗು ಆಗಲಿ ಪುಣ್ಯಕ್ಷೇತ್ರಕ್ಕೆ ಹೋಗ್ಬರ್ತಾರೆ ಬಸ್ ಫೀಲ್ ಇಲ್ಲಾಂದ್ರೆ ಸ್ಕೂಲು ಕಾಲೇಜ್ ಹೋಗ್ತಾರೆ ಇಲ್ಲ ಎಲ್ಲಾದ್ರೂ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ ಗಾರ್ಮೆಂಟ್ಸ್ಗಳು ಇನ್ನೊಂದು ಕೇಳಿ ಹೋಗ್ತಾರೆ ಇಂಥದಕ್ಕೆ ಉಪಯೋಗ ಮಾಡ್ಕೊಂತಾರೆ ನೂರಲ್ಲಿ ನೂರು ಪರ್ಸೆಂಟ್ ಅಲ್ಲಿ ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸಿಕ್ಕೋಗುತ್ತೆ ಮನೆಯಲ್ಲೇ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ ಮನೆಯಲ್ಲಿ ಒಬ್ಬರು ದುಡಿತಾ ಇದ್ರೆ ಇನ್ನೂ ಒಂದ್ ಜೊತೆ ಅವ್ರ ಮನೆಯಲ್ಲಿ ಹೆಣ್ಮಗುನು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು ರಕ್ಷಣೆ ಮಾಡೋದು ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಿ ಆಗುವಂತ ಕಾಂಟ್ರಿಬ್ಯೂಷನ್ ಹೆಣ್ಮಕ್ಳೆ ಆಗಿರುವಂಥ ಹೇಳುವಂತ ಸ್ಟೇಟ್ಮೆಂಟ್ ಹೆಣ್ಮಕ್ಳು ಸಭ್ಯರು ಒಂದು ಕುಟುಂಬಕ್ಕೆ ಆ ಕಣ್ಣಾಗಿರ್ತಾರೆ ಒಂದು ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾರೆ ಒಂದು ಕುಟುಂಬ ಏನಾದರೂ ದಾರಿ ತಪ್ಪುವಂತ ಹೆಣ್ಮಕ್ಳು ಹಳ್ಳಿಗಾಡ್ನಲ್ಲೂ ಇಲ್ಲ ನಗರ ಭಾಗದಲ್ಲೂ ಇಲ್ಲ ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದು ಮನೆ ಗೌರವ ಉಳಿಸ್ತಾರೆ ಒಂದು ಕುಟುಂಬನ ಕಾಪಾಡ್ತಾರೆ ಯೋಚನೆ ಮಾಡುವಾಗ ಒಂದು ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡಬೇಕಾಗುತ್ತೆ ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರಲಿ ನಗರ ಭಾಗದಲ್ಲೇ ಇರಲಿ ಯಾವುದೋ ಒಂದು ಸಾವಿರ ಎರಡು ಸಾವಿರ ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೆಯನ್ನ ರಕ್ಷಣೆ ಮಾಡ್ತಾರೆ ಆ ಮಕ್ಕಳನ್ನ ಓದಿಸೋದಕ್ಕೂ ಟ್ಯೂಷನ್ಗೆ ಹಾಕೋದಕ್ಕೋ ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದು ತಾಯಿ ಕಷ್ಟ ಬಿಡ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಆ ಯಾವುದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಬೆಳಿಯಲ್ಲಿರುವ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂಥ ಪದ ತಪ್ಪು ಅಂತ ನಾನು ಹೇಳ್ತೀನಿ ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂಥವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿತ್ತು ಹೆಣ್ಮಕ್ಳೇ ಬಹಳ ಕಷ್ಟ ನೋಡಿರುವಂಥವ್ರು ವಿಚಾರವಂತಿಕೆಯಿಂದ ನಡೆಯುವಂಥವ್ರು ಒಂದು ಕುಟುಂಬನ ಕಾಪಾಡುವಂಥವ್ರು ಒಂದು ಕುಟುಂಬದಲ್ಲಿ ಒಳ್ಳೆಯದು ಕೆಟ್ಟದನ್ನ ನೋಡೋವಂಥ ವಿಚಾರದಲ್ಲಿ ಅವ್ರಿಗೆ ಬಹಳ ಕಾಳಜಿ ಇರುತ್ತೆ ಜವಾಬ್ದಾರಿ ಇರುತ್ತೆ ಹೆಣ್ಮಕ್ಳು ತಿಳುವಳಿಕೆಯಿಂದ ನಡೀತಾರೆ ಸಂಸ್ಕಾರ ಇದೆ ಹೆಣ್ಮಕ್ಳಿಗೆ ಬೇಡ ಅಪವಾದಗಳನ್ನ ಹಾಕೋದು ಬೇಡ ಅಂತ ನಾನು ಹೇಳ್ತೀನಿ ಸ್ಥಾನನ ಅಲಂಕರಿಸಿರೋ ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರಲಿ ನಗರ ಭಾಗದಲ್ಲೇ ಇರ್ಲಿ ಯಾವ್ದೋ ಒಂದ್ ಕಾರ್ಯಕ್ರಮವನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದ ನಾ ಹೇಳಬಾರ್ದಾಗಿತ್ತು ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ ಅದೆಲ್ಲ ರೈತನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ತಪ್ಪಾಗಲ್ವಾ ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ನಾವು ಇಂಥ ದಾರಿ ಮಾಡಿದ್ದೀವಿ ಇಂಥ ಕಾರ್ಯಕ್ರಮಗಳನ್ನ ತಂದಿದ್ದೀವಿ ಅಂತ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನ ಪ್ರತಿ ದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡಬೇಕು ಅಂತಂದ್ರೆ ಅವ್ರ ಜೀವನದಲ್ಲಿ ಏನಾದರೂ ಆಗಲಿ ಪಕ್ಷದಿಂದ ಒಳ್ಳೇದು ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ ಗ್ಯಾರಂಟಿ ಕಾರ್ಯಕ್ರಮ ಯಾವುದಾದ್ರೂ ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ ಎಲ್ಲರಿಗೂ ಅನುಕೂಲ ಆಗಿದೆ ಗಂಡ್ ಮಕ್ಕಳಿಗೂ ಮಾಡಿದೀವಿ ಓದ್ಕೊಂಡಿರುವಂತ ಗಂಡ್ ಮಕ್ಕಳಿಗೂ ಮಾಡಿದೀವಿ ಐ ಟಿ ಮಾಡಿದ್ರೆ ಸಾಕು ಡಿಪ್ಲೋಮ್ ಮಾಡಿದ್ರೆ ಸಾಕು ಎಲ್ಲಿ ಕಡೆ ಅನ್ಸಿದೆ ಹೇಳೋಂಗೇ ಯಾವ ಸರ್ಕಾರ ಹತ್ತು ವರ್ಷಗಳಿಂದ ಎರಡ್ ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ನಮ್ ಸರ್ಕಾರ ಹತ್ತು ತಿಂಗಳ್ ಬಂದು ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂಗೆ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದೆ ಬರೀ ಹತ್ತು ತಿಂಗಳಲ್ಲಿ ಭರವಸೆ ಕೊಡೋದೇ ಬೇರೆ ಮಾತ್ ನಡ್ಕೊಳ್ಳೋದೇ ಬೇರೆ ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ ಗೌರವ ಇದೆ ನಮ್ ಸರ್ಕಾರ ಮಾತು ಕೊಟ್ಟಿಲ್ಲ ನಡ್ಕೊಂಡಿದೆ ಕೆಎಡಿಬಿಗೆ ಇಪ್ಪತ್ ಮೂರು ಕೋಟಿ ಅನುದಾನನ ರೆವಿನ್ಯೂ ಗೆ ಕೊಟ್ಟು ಜಾಗ ಹಸ್ತಾಂತರ ಮಾಡಿಸ್ಕೊಂಡಿದೆ ಇನ್ನೇನ್ ಮಾಡ್ಬೇಕು ಹತ್ತು ತಿಂಗಳೊಳಗಡೆ ಇನ್ನೇನ್ ಮಾಡಕ್ ಸಾಧ್ಯ ಆಗುತ್ತೆ ಇಡೀ ಜಿಲ್ಲೆಯಲ್ಲಿರುವಂತ ವಿದ್ಯಾವಂತರ್ಗೆ ಅನುಕೂಲ ಆಗುತ್ತೆ ಯೋಚನೆ ಮಾಡಿ ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲಿಸ್ಟ್ ಗೆ ಟಾಟಾ ಗ್ರೂಪ್ಸ್ಗೋ ವೆಸ್ಟರ್ನ್ ಗ್ರೂಪ್ಸ್ಗೋ ಯಾವ್ದೋ ಒಂದು ಜಾಗ ಕೊಟ್ರೆ ಎಕರೆ ಮೂವತ್ತ ಎಕರೆ ಐವತ್ತು ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮಗೆ ಗೊತ್ತದೆ ಇವತ್ತು ಟಾಟಾ ಕಂಪ್ ಟಾಟಾ ಗ್ರೂಪ್ಸ್ ಲಿಸ್ಟನ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ ಎಷ್ಟು ಬಂಡವಾಳ ಆಗಿದೆ ಅದು ಕಂಪನಿ ಏಟ್ ತೌಸಂಡ್ ಕ್ರೋರ್ಸ್ ಬಂಡವಾಳ ಆಗಿದೆ ಅದೇ ತರ ಥೌಸಂಡ್ ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಹಾಕ್ಬೋದು ನ್ಯಾಷನಲ್ ಕಂಪನೀಸು ಇಂಟರ್ ನ್ಯಾಷನಲ್ ಕಂಪನೀಸು ಎಲ್ಲಿ ನಮ್ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡು ಬಂದಿದೆ ಒಂದು ಸರ್ಕಾರ ಬಂದಿದ ಹತ್ತು ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ ಇದೆ ಅಂತ ಹೇಳ್ಬೇಕು ನಾವು ಹೆಮ್ಮೆ